MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. ಇದೇನಪ್ಪ ಇದು, ಪೊಲೀಸ್ ಸಿಬ್ಬಂದಿ ಗಾಯಾಳುಗಳಂತೆ ಆಸ್ಪತ್ರೆಯಲ್ಲಿ ಮಲಗಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದಲ್ವಾ? ಹೌದು, ನಿಮ್ಮ ಊಹೆ ಖಂಡಿತ ನಿಜ. ವಿಚಾರ ಏನಪ್ಪ ಅಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಪೊಲೀಸ್ ಠಾಣೆಯ PSI ಲಕ್ಷ್ಮೀನಾರಾಯಣರವರು ಆಸ್ಪತ್ರೆಯಲ್ಲಿ ಮಲಗಿ ಚಿಕಿತ್ಸೆ ಪಡೀತಾ ಇರೋ ದೃಶ್ಯಗಳು. ಸುಮಾರು 30ಕ್ಕೂ ಹೆಚ್ಚು ಕಳ್ಳತನಗಳಲ್ಲಿ ಭಾಗಿಯಾಗಿದ್ದ ನಟೋರಿಯಸ್ ಕಳ್ಳನನ್ನು ಬಂಧಿಸಲು ಹೋದ ಪೊಲೀಸರ ಮೇಲೆ ಕಳ್ಳ ಚಾಕುವಿನಿಂದ ಚುಚ್ಚಿ ಕೈಗಳಿಗೆ ಬಲವಾಗಿ ಕಚ್ಚಿದ ಪರಿಣಾಮವಾಗಿ ಆತ್ಮರಕ್ಷಣೆಗಾಗಿ ಪೊಲೀಸರು ಕಳ್ಳನ ಕಾಲಿಗೆ ಫೈರಿಂಗ್ ಮಾಡಿದ್ದಾರೆ. ವಿಷಯ ಏನಪ್ಪ ಅಂದರೆ, ಸುಮಾರು 30ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ನಟೋರಿಯಸ್ ಕಳ್ಳ 33 ವರ್ಷದ ತಮಿಳುನಾಡು ಮೂಲದ ಮುನಿಯಪ್ಪ ಎಂಬ ವ್ಯಕ್ತಿಗೆ ಗುಂಡೇಟು ತಗುಲಿದೆ. ಈತ ಹಾಗೂ ಈತನ ಸ್ನೇಹಿತ ಜೊತೆಗೂಡಿ ಕಳ್ಳತನ ಮಾಡುತ್ತಿದ್ದರ ಖಚಿತ ಮಾಹಿತಿ ಮೇರೆಗೆ ಹೊಸಕೋಟೆ DYSP Ningappa ಸಕ್ರಿ ಮತ್ತು ನಂದಗುಡಿ ಪೊಲೀಸ್ ಠಾಣೆಯ PSI ಲಕ್ಷ್ಮೀನಾರಾಯಣರವರು ಕಳ್ಳನನ್ನು ಬಂಧಿಸಲು ಹೋಗಿದ್ದಾರೆ. ಆಗ ಕಳ್ಳ ತನ್ನ ಬಳಿಯಿದ್ದ ಚಾಕುವಿನಿಂದ PSI Lakshminarayan ಮತ್ತು DYSP Ningappa ಸಕ್ರಿ ಅವರಿಗೆ ಚುಚ್ಚಿ ಪೊಲೀಸ್ ಕಾನ್ಸ್ಟೇಬಲ್ ರವಿರವರಿಗೆ ಬಲವಾಗಿ ಕಚ್ಚಿ ಗಾಯಗೊಳಿಸಿದ್ದಾನೆ. ಈ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಗುಂಡನ್ನು ಹಾರಿಸಲಾಗಿದೆ. ಈ ಗುಂಡೇಟು ಕಳ್ಳನ ಕಾಲಿಗೆ ತಗುಲಿ ಕಳ್ಳನನ್ನು ಬಂಧಿಸಿ ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. PSI ಲಕ್ಷ್ಮೀನಾರಾಯಣರವರು ಹೊಸಕೋಟೆಯ ಖಾಸಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಒಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಂದಗುಡಿ ಪೊಲೀಸರ ಈ ಕಾರ್ಯಾಚರಣೆಗೆ ನಂದಗುಡಿ ಹೋಬಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಹಳೇಊರು ಅಶ್ವಥ್ರವರು ಮತ್ತು ಸಮತಾ ಸೈನಿಕ ದಳದ ಖಜಾಂಚಿಯಾದ ನಾರಾಯಣ ಸ್ವಾಮಿರವರು ಹಾಗೂ ಬಂಡಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಚಂದ್ರಶೇಖರ್ ಅವರು ನಂದಗುಡಿ ಪೊಲೀಸರ ಈ ಕಾರ್ಯಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಚಿತ್ರದಲ್ಲಿ ನೀವು ಕಾಣ್ತಾ ಇದ್ದೀರಾ ಗಾಯಗೊಂಡಿರ್ತಕ್ಕಂಥ ಗುಂಡೇಟು ತಗುಲಿರ್ತಕ್ಕಂಥ ಮುನಿಯಪ್ಪ ಎಂಬ ಈತ ಬಂಧಿತ ಕಳ್ಳ ಕಾಣ್ತಾ ಇರೋದು. ಈ ದೃಶ್ಯದಲ್ಲಿ ನೀವು ಕಾಣ್ತಾ ಇದ್ದೀರಾ ಗಾಯಗೊಂಡಿರ್ತಕ್ಕಂಥ ಪೊಲೀಸ್ ಕಾನ್ಸ್ಟೇಬಲ್ ರವಿರವರು. ಒಟ್ಟಿನಲ್ಲಿ ನಂದಗುಡಿಯಲ್ಲಿ ಒಂದು ವಾರಗಳ ಹಿಂದೆ ಅಷ್ಟೇ ಆದ ಸರಣಿ ಕಳ್ಳತನಗಳ ಆರೋಪಿಯನ್ನು ಬಂಧಿಸಿರ್ತಕ್ಕಂಥ ಈ ಕೆಲಸಕ್ಕೆ ನಂದಗುಡಿ ಗ್ರಾಮಸ್ಥರು ಹಾಗೂ ಮುಖಂಡರುಗಳು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ.